ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಆಗಸ್ಟ್ ತಿಂಗಳಲ್ಲಿ ಬರ್ತಕ್ಕಂಥ ಶ್ರಾವಣ ಮಾಸದ ಶುಕ್ರವಾರ ವರಮಹಾಲಕ್ಷ್ಮಿ ಹೇಳತಕ್ಕಂಥದ್ದು. ವರವನ್ನು ಕೊಡುವಂತಹ ಲಕ್ಷ್ಮಿ ವರಮಹಾಲಕ್ಷ್ಮಿ ಹೇಳ್ತಕ್ಕಂಥದ್ದು. ಎಲ್ಲಿಲ್ಲದ ಸಂತಸ, ಸಡಗರ, ಸಂಭ್ರಮ ಹೇಳತಕ್ಕಂಥದ್ದು. ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ವರಮಹಾಲಕ್ಷ್ಮಿಯ ಕೃಪೆ, ಆಶೀರ್ವಾದ ಇವೆಲ್ಲವೂ ಕೂಡ ಬರುವಂಥದ್ದು. ನಮ್ಮ ದೈನಂದಿನದ ಜೀವನಕ್ಕೆ ಆ ಮಹಾಲಕ್ಷ್ಮಿಯ ಅನುಗ್ರಹ ಇದ್ರೇ ನಾವು ನಮ್ಮ ಜೀವನದಲ್ಲಿ ಸುಖಮಯವಾಗಿ ಸಂತೋಷಮಯವಾಗಿರಲಿಕ್ಕೆ ಸಾಧ್ಯ ಹೇಳತಕ್ಕಂಥದ್ದು. ಹಾಗಾದರೆ ಇದರ ಬಗ್ಗೆ ಯಾವ ರೀತಿಯ ಸಂಕ್ಷಿಪ್ತವಾಗಿ ತಾವೆಲ್ಲರೂ ವರಮಹಾಲಕ್ಷ್ಮಿ ಬಗ್ಗೆ ಗೊತ್ತಿದೆ. ಹಾಗಾದರೆ ವರಮಹಾಲಕ್ಷ್ಮಿಯ ಸಮಯ, ಯಾವ ಸಮಯದಲ್ಲಿ ವ್ರತವನ್ನು ಮಾಡ್ಬೋದು, ಯಾವ ಸಮಯದಲ್ಲಿ ನಮ್ಮ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಸುತ್ತೆ, ಹೀಗೆಲ್ಲವನ್ನು ಕೂಡ ನಾವು ಚಿಂತನೆಯನ್ನು ಮಾಡೋಣ ಈ ವಿಡಿಯೋದಲ್ಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋವನ್ನು ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಕಳಿಸಿಕೊಡಿ ಅಂತ ಹೇಳ್ತಾ, ಅಷ್ಟಲಕ್ಷ್ಮಿಯ ವ್ರತ ಸಮಾನವಾಗಿರ್ತಕ್ಕಂತಹ ವ್ರತವೇ ವರ ವರಮಹಾಲಕ್ಷ್ಮಿ ಹೇಳ್ತಕ್ಕಂಥದ್ದು. ಓಂ ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಮಹಾಲಕ್ಷ್ಮಿಯ ಕೃಪಕಟಾಕ್ಷೆ ನಿಮಗೂ ಸದಾ ಸಿಗಲಿ ಅಂತ ಕೂಡ ನಾನು ಹೇಳ್ತೇನೆ. ಹಾಗಾದರೆ ವೀಕ್ಷಕರೇ, ಎಂಟನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಅತ್ಯಂತ ಪುಣ್ಯಕಾಲ ಹೇಳತಕ್ಕಂಥದ್ದು. ವರಮಹಾಲಕ್ಷ್ಮಿಯ ಪ್ರಾಣ ಪ್ರತಿಷ್ಠಾಪನೆಗೆ ಅತ್ಯಂತ ಪುಣ್ಯದಾಯಕವಾಗಿರ್ತಕ್ಕಂಥದ್ದು, ಐಶ್ವರ್ಯ ಪ್ರಾಪ್ತಿ ಆಗತಕ್ಕಂಥದ್ದು, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಕಾಲಗಳನ್ನು ನಾನಿಲ್ಲಿ ತಿಳಿಸ್ಕೊಡ್ತೇನೆ. ಅದೇ ಪ್ರಕಾರ ನೀವು ಕೂಡ ನಿಮ್ಮ ಮನೆಯಲ್ಲಿ ಆ ಸಮಯದಲ್ಲಿ ಲಕ್ಷ್ಮಿಯನ್ನು ಸ್ಥಾಪನೆ ಮಾಡಿ, ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ, ನಿಮಗೆ ಅತ್ಯಂತ ಶ್ರೇಯೋವಾಂಛಿತ ಫಲ ನಿಮಗೆ ಸಿಗುತ್ತೆ ಅಂತ ಕೂಡ ಹೇಳ್ತೇನೆ ವೀಕ್ಷಕರೇ. ಹಾಗಾದರೆ ವರಮಹಾಲಕ್ಷ್ಮಿ ಸ್ಥಾಪನೆ ಮಾಡ್ತಕ್ಕಂತಹ ಅತ್ಯಂತ ಶುಭ ಸಮಯ ಯಾವುದು ಅಂತ ಕೇಳಿದರೆ, ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಸಮಯ ಹೇಳ್ತಕ್ಕಂಥದ್ದು. ಈ ಸಮಯದಲ್ಲಿ ಲಕ್ಷ್ಮಿಯನ್ನು ಸ್ಥಾಪನೆಯನ್ನು, ಪ್ರಾಣ ಪ್ರತಿಷ್ಠಾಪನೆಯನ್ನು, ಪೂಜೆ ವ್ರತವನ್ನು ನೆರವೇರಿಸಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧಿಯಾಗಿ ನಿಮಗೆ ಧನ ಕನಕ ವಸ್ತು ವಾಹನ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ ಹೇಳ್ತಕ್ಕಂಥದ್ದು. ನೋಡಿ, ನಾವು ತಾಯಿ ಹತ್ರ ಕೇಳುವಂಥದ್ದೇನು? ಸಂಪತ್ತನ್ನು ಕೇಳ್ತೇವೆ. ಬರೋ ವರ್ಷ, ಈ ವರ್ಷ ವ್ರತ ಮಾಡಿ ಬರೋ ವರ್ಷ ನಮಗೆಲ್ಲ ರೀತಿಯಾದಂತಹ ಲಕ್ಷ್ಮಿಯ ಕೃಪೆಯನ್ನು ತೋರಿಸು ಅಂತ ಹೇಳ್ತಕ್ಕಂಥದ್ದು. ಹಾಗೆ ಆರೋಗ್ಯದ ಸಮಸ್ಯೆಯನ್ನು ತಾಯಿ ಅನುಗ್ರಹಿಸು ಅಂತ ತಾಯಿಯಲ್ಲಿಯೂ ಕೂಡ ನಾವು ಪ್ರಾರ್ಥನೆಯನ್ನು ಮಾಡ್ಕೋತೇವೆ. ಹಾಗೆ ಜ್ಞಾನವನ್ನು ಕೂಡ ಸಿಗಲಿ ಅಂತ, ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ, ನಮ್ಮ ಮಕ್ಕಳು ವಿದ್ಯಾವಂತರಾಗಲಿ, ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಕುಟುಂಬಕ್ಕೆ ಹೆಸರು ತರುವಂತಹ ಮಕ್ಕಳಿರಲಿ, ಒಳ್ಳೆಯ ಫಲಿತಾಂಶದೊಂದಿಗೆ ಹಾಗೆ ಒಳ್ಳೆಯ ಒಂದು ಎಜುಕೇಷನ್ನು ಕೂಡ, ವಿದ್ಯೆ ಸಂಪತ್ತು ಕೂಡ ಪ್ರಾಪ್ತಿಯಾಗಲಿ ಅಂತ ಕೂಡ ನಾವು ಆ ಮಹಾಲಕ್ಷ್ಮಿಯಲ್ಲಿ ಆ ದಿನ ನಾವು ಕೇಳ್ಕೊಳ್ತೇವೆ. ಹಾಗೆ ಸಮೃದ್ಧಿ ಹೇಳ್ತಕ್ಕಂಥದ್ದು, ವಿಶೇಷವಾಗಿ ನಾವು ಸಮೃದ್ಧಿಯಾಗಿರ್ತಕ್ಕಂಥದ್ದಂದರೆ ಸುಖಮಯವಾಗಿರ್ತಕ್ಕಂತಹ ಜೀವನ, ಯಾವತ್ತು ಅನ್ನಕ್ಕೆ ಹಾಗೆ ಆರೋಗ್ಯಕ್ಕೆ ಹಾಗೆ ಧಾನ್ಯಕ್ಕೆ ಹಾಗೆ ಐಶ್ವರ್ಯಕ್ಕೆ ಕೊರತೆಯಾಗದಂತೆ ನಮ್ಮನ್ನು ಕಾಪಾಡಲಿ ತಾಯಿ ಅಂತ ಕೂಡ ನಾವು ಪ್ರಾರ್ಥನೆಯನ್ನು ಮಾಡ್ಕೋತೇವೆ ಹೇಳ್ತಕ್ಕಂಥದ್ದು. ಹಾಗೆ ನೆಮ್ಮದಿಯ ಬದುಕು ನಮಗೆ ಸಿಗಲಿ ಹೇಳ್ತಕ್ಕಂಥದ್ದು. ಸಂಸಾರದ ಬದುಕಿನಲ್ಲಿ ಅಥವಾ ಕುಟುಂಬದ ಬದುಕಿನಲ್ಲಿ ಅಥವಾ ವ್ಯವಹಾರದ ಜೀವನದಲ್ಲಿ, ದಾಯಾದಿಗಳಲ್ಲಿ ಇವೆಲ್ಲವೂ ಕೂಡ ವೈರತ್ವಗಳು ವಿರಸಗಳೆಲ್ಲವೂ ಕೂಡ ದೂರವಾಗಿ ನೆಮ್ಮದಿಯ ಸಂತೋಷಕರವಾಗಿರ್ತಕ್ಕಂಥ ಜೀವನ, ನಗುನಗುತ್ತಾ ಖುಷಿ ಖುಷಿಯಾಗಿ ಜೀವನವನ್ನು ಮಾಡ್ತಕ್ಕಂಥ ನೆಮ್ಮದಿಯನ್ನು ಸಿಗಲಿ ಅಂತ ನಾವು ಕೂಡ ತಾಯಿಯಲ್ಲಿ ಪ್ರಾರ್ಥನೆಯನ್ನು ನಾವು ಮಾಡ್ತೇವೆ. ಹಾಗೆ ಖ್ಯಾತಿಯನ್ನು ಪಡಿಬೇಕು ಹೇಳ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸ್ಥಾನ ಮಾನ ಕೀರ್ತಿ ಸಿಗಲಿ ನಮಗೆ, ಎಲ್ಲ ಕೆಲಸ ಕಾರ್ಯದಲ್ಲಿಯೂ ಕೂಡ ನಮಗೆ ಜಯ ಸಿಗಲಿ, ಹಾಗೆ ಒಂದು ಸಮೃದ್ಧವಾಗಿರ್ತಕ್ಕಂಥ ಬದುಕು ನಮ್ಮದಾಗಿರಲಿ. ಹಾಗೆ ಕ್ರೀಡೆಯಲ್ಲಿರ್ಬೋದು, ಚಲನ ಚಿತ್ರ ಮುಂತಾದ ವ್ಯವಹಾರ ಕ್ಷೇತ್ರದಲ್ಲಿ ಖ್ಯಾತಿ ಪಡೀಲಿ, ವಿಶೇಷ ವ್ಯಕ್ತಿಗಳಾಗಲಿ, ವಿಶೇಷ ಬದುಕಾಗಲಿ ಹೇಳ್ತಕ್ಕಂಥದ್ದು ಕೂಡ ನಾವು ಆಶಾವಾದಿ ಆಗಿರ್ತೇವೆ. ಅಂತಹ ವರಮಹಾಲಕ್ಷ್ಮಿ ವ್ರತೆಯಿಂದ ನಮಗೆಲ್ಲವೂ ಕೂಡ ತಾಯಿ ಕರುಣಿಸ್ತಾಳೆ ಹೇಳ್ತಕ್ಕಂಥದ್ದು. ಹಾಗೆಯೇ ನಮ್ಮ ಜೀವನದಲ್ಲಿ ಧೈರ್ಯವನ್ನು ನಮಗೆ ಸಿಗಲಿ ಹೇಳ್ತಕ್ಕಂಥದ್ದು.
ನಮ್ಮ ಜೀವನದಲ್ಲಿ, ವ್ಯವಹಾರದಲ್ಲಿ ಅಥವಾ ಉದ್ಯೋಗದಲ್ಲಿ ಅನೇಕ ವಿಭಿನ್ನ ರೀತಿಯಲ್ಲಿ ಧೈ ಧೈರ್ಯಗಳು ನಮಗೆ ಸಿಗ್ತಾ ಹೋಗಲಿ ಹೇಳ್ತಕ್ಕಂಥದ್ದು. ಹೆದರಿಕೆ, ಭಯ, ಪಶ್ಚಾತ್ತಾಪ, ದುಃಖ, ಶೋಕ ಇವೆಲ್ಲವನ್ನು ಕೂಡ ದೂರ ಮಾಡಿ ನಮಗೆ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಆತ್ಮವಿಶ್ವಾಸಕ್ಕೆ ಧೈರ್ಯವನ್ನು ಆ ತಾಯಿ ತುಂಬಿ ನಮ್ಮನ್ನು ಕಾಪಾಡಲಿ ಅಂತ ಕೂಡ ನಾವು ಕೇಳ್ಕೊಳ್ತೇವೆ. ಹಾಗೆ ಸಂತತಿ ಹೇಳ್ತಕ್ಕಂಥದ್ದು, ಹಾಗೆ ಮಕ್ಕಳಿಗೂ ಕೂಡ ಅನೇಕ ವಿವಿಧ ರೀತಿಯಲ್ಲಿ ಮಕ್ಕಳಿಗೆ ಎಷ್ಟೋ ವರ್ಷಗಳಾದರೂ ಕೂಡ ಆ ಮಕ್ಕಳಿಗೆ ಸಂತಾನ ಭಾಗ್ಯ ಆಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಕೂಡ ತಂದೆ ತಾಯಿಯವರಿಗೆ ಒಂದು ನೋವಿರುತ್ತೆ. ಅಂತಹ ಮಕ್ಕಳಿಗೂ ಕೂಡ ಸಂತಾನ ಪ್ರಾಪ್ತಿ ಆಗಬೇಕು, ಮನೆಯಲ್ಲಿ ಒಂದು ಮಗು ಇರಬೇಕು, ಸದಾ ಹೆಣ್ಣು ಮಗು ಇರ ಆದರೂ ಪರವಾಗಿಲ್ಲ, ಗಂಡು ಮಗು ಆದರೂ ಪರವಾಗಿಲ್ಲ, ಅಂತಹ ಒಂದು ಸಂತತಿ ವೃದ್ಧಿಗೋಸ್ಕರ ಆ ತಾಯಿ ಸದಾ ನನಗೆ ಕರುಣಿಸಲಿ ಹೇಳತಕ್ಕಂಥದ್ದು ವರಮಹಾಲಕ್ಷ್ಮಿಯ ಕೃಪೆಯಿಂದ ಹೇಳತಕ್ಕಂಥದ್ದು ಕೂಡ ನಾವು ವ್ರತವನ್ನು ಪೂಜಿಸ್ತೇವೆ. ಹಾಗಾಗಿ ಈ ವ್ರತ ಹೇಳತಕ್ಕಂಥದ್ದು ಅಷ್ಟೈಶ್ವರ್ಯಕ್ಕೆ ಸಮಾನವಾಗಿರ್ತಕ್ಕಂತಹ ಈ ವ್ರತ ಹೇಳತಕ್ಕಂಥದ್ದು. ಇದರ ಜೊತೆಗೆ ಇನ್ನೊಂದು ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ಸಮಯ ಹೇಳತಕ್ಕಂಥದ್ದು ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರ ಒಳಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂತಹ ರಾಜಯೋಗವನ್ನು ಕೂಡ ಕೊಡುವಂತಹ ಮುಹೂರ್ತವಾಗಿರುತ್ತೆ ಹೇಳತಕ್ಕಂಥದ್ದು ಕೂಡ ಹೇಳಪ ಹೇಳಲ್ಪಡುತ್ತೆ. ಹಾಗೆ ಇನ್ನೊಂದು ಕೊನೆಯದಾಗಿರ್ತಕ್ಕಂಥ ಮುಹೂರ್ತ ಒಂಬತ್ತು ಮೂವತ್ತರಿಂದ ಹತ್ತು ಇಪ್ಪತ್ತರ ಒಳಗಡೆ ಇರತಕ್ಕಂಥದ್ದು. ಈ ಮುಹೂರ್ತವು ಕೂಡ ಅಮೃತ ಸಿದ್ಧಿಯೋಗದ ಸಮಾನವಾಗಿರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ ನೆನಪಿಟ್ಕೊಳ್ಳಿ, ಬೆಳಿಗ್ಗೆ ಆರರಿಂದ ಎಂಟು ಗಂಟೆ ಸಮಯ ಹೇಳತಕ್ಕಂಥದ್ದು, ಹಾಗೆ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರ ಒಳಗೆ ಹೇಳತಕ್ಕಂಥದ್ದು, ಹಾಗೆ ಒಂಬತ್ತು ಮೂವತ್ತರಿಂದ ಹತ್ತು ಗಂಟೆ ಇಪ್ಪತ್ತು ನಿಮಿಷ ಹೇಳತಕ್ಕಂಥದ್ದು. ಇವೆಲ್ಲವೂ ಕೂಡ ಅಮೃತ ಸಿದ್ಧಿಯ ರಾಜಯೋಗ ಮುಹೂರ್ತಗಳು ವರಮಹಾಲಕ್ಷ್ಮಿಯ ಸ್ಥಾಪನೆ ಮತ್ತು ಪ್ರಾಣ ಪ್ರತಿಷ್ಠಾಪನೆಗೆ ಅಂತಹ ವರಮಹಾಲಕ್ಷ್ಮಿಯ ಒಂದು ವಿಶೇಷವಾಗಿರ್ತಕ್ಕಂಥ ಕೃಪಕಟಾಕ್ಷ ನಿಮಗೆ ಸಿಗಲಿ. ಅಷ್ಟೇ ಅಲ್ಲ, ನೀವು ಕೂಡ ನಿಮ್ಮ ಕೈಲಾದಂತಹ ಭಕ್ತಿ ಶ್ರದ್ಧೆಯಿಂದ ತಾಯಿಯನ್ನು ಪೂಜಿಸಿ. ಅಷ್ಟೇ ಅಲ್ಲ, ಮುತ್ತೈದರಿಗೆ ಹರಿದ್ರ ಕುಂಕುಮ, ಅರಿಶಿನ ಕುಂಕುಮವನ್ನು ಸೌಭಾಗ್ಯವತಿಯಾಗಿ ಮಾಡಿ ಅಂತ ಹೇಳ್ತಾ, ಹೆಣ್ಣು ಮಕ್ಕಳಿಗಂತೂ ಇದು ಬಹಳ ವಿಶೇಷವಾಗಿ ಆನಂದಮಯವಾಗಿ ಸಂತೋಷದಾಯಕವಾಗಿರ್ತಕ್ಕಂತಹ ಲಕ್ಷ್ಮಿಯನ್ನು ಒಲಿಸಿಕೊಳ್ಳತಕ್ಕಂತಹ ಈ ಹಬ್ಬ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ ವೀಕ್ಷಕರೇ, ಇದರಲ್ಲಿಯೂ ಕೂಡ ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನು ಕೂಡ ಸೂಚಿಸ್ತೇನೆ. ಈ ಮಂತ್ರವನ್ನು ಕೂಡ ತಾವುಗಳು ಪಠನೆ ಮಾಡಿ ನೂರ ಎಂಟು ಬಾರಿ ವರಮಹಾಲಕ್ಷ್ಮಿಯ ವ್ರತದಿನ ಈ ಮಂತ್ರವನ್ನು ನೂರ ಎಂಟು ಬಾರಿ ಈ ಮಂತ್ರವನ್ನು ತಾಯಂದಿರು ಪಠನೆ ಮಾಡಿದಲ್ಲಿ ಸಂಪೂರ್ಣ ಲಕ್ಷ್ಮಿ ನಿಮಗೆ ವಶಭೂತಳಾಗಿ ನಿಮ್ಮ ಇಷ್ಟಾರ್ಥವನ್ನು, ಕೋರಿಕೆಗಳನ್ನು ನೆರವೇರಿಸಿ ನಿಮಗೆ ಅನುಗ್ರಹಿಸುತ್ತಾಳೆ ಹೇಳ್ತಕ್ಕಂಥದ್ದು. ಓಂ ಐಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ಕಮಲಧಾರಿಣ್ಯೈ ಸಿಂಹವಾಹಿನ್ಯೈ ಸ್ವಾಹ. ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠನ ಮಾಡಿ, ಖಂಡಿತ ನಿಮಗೆ ಜಯ ಸಿಗುತ್ತೆ, ನಿಮಗೆ ಒಳ್ಳೆಯದಾಗತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಾನು ಕೂಡ ನಿಮಗೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ. ನಿಮಗೂ ಕೂಡ ವರಮಹಾಲಕ್ಷ್ಮಿ ಎಲ್ಲ ರೀತಿಯ ತಾಯಿ ಭಗವತಿ ನಿಮಗೆ ಅನುಗ್ರಹಿಸಲಿ ಅಂತ ಕೂಡ ನಾನು ಕೂಡ ಲಕ್ಷ್ಮಿಯಲ್ಲಿ ಬೇಡ್ಕೊಡ್ತೇನೆ. ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕಮೆಂಟ್ ಬಾಕ್ಸಲ್ಲಿ ವೀಕ್ಷಕರೇ ಓಂ ಮಹಾಲಕ್ಷ್ಮೀ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಹನ್ನೊಂದು ಬಾರಿ ಟೈಪ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.